H-1B visa shock ಬೆನ್ನಲ್ಲೇ ಬಿಗ್ ರಿಲೀಫ್! ಭಾರತೀಯರಿಗೆ ಗುಡ್ ನ್ಯೂಸ್ ನೀಡಿದ ಟ್ರಂಪ್. ಅಮೆರಿಕದಲ್ಲಿ H-1B ವೀಸಾದಡಿ ಕೆಲಸ ಮಾಡುವವರಿಗೆ ಹಾಗೂ ವಿಶ್ವದ ದೊಡ್ಡಣ್ಣನ ಕನಸು ಕಾಣ್ತಿದ್ದವರಿಗೆ ಡೊನಾಲ್ಡ್ ಟ್ರಂಪ್ ಬಿಗ್ ಶಾಕ್ ಅನ್ನ ನೀಡಿದ್ರು. ಅದರ ಬೆನ್ನಲ್ಲೇ ಬಿಗ್ ರಿಲೀಫ್ ಅನ್ನು ಕೂಡ ಟ್ರಂಪ್ ನೀಡಿದ್ದಾರೆ. ಒಂದೇ ಒಂದು ಘೋಷಣೆ ಮೂಲಕ ಲಕ್ಷಾಂತರ ಭಾರತೀಯರ ಭವಿಷ್ಯವನ್ನ ಟ್ರಂಪ್ ತೂಗುಯ್ಯಾಲೆಯಲ್ಲಿಟ್ಟಿದ್ರು. H-1B ವೀಸಾಗೆ ಬರೋಬ್ಬರಿ 1 ಲಕ್ಷ ಡಾಲರ್ ಅಂದರೆ 88 ಲಕ್ಷ ರೂಪಾಯಿಗಳ ಶುಲ್ಕ ಪಾವತಿಸಬೇಕು ಎಂಬ ಸುದ್ದಿಯನ್ನು ಕೇಳಿ ಇಡೀ ಟೆಕ್ ಉದ್ಯಮವೇ ಬೆಚ್ಚಿ ಬಿದ್ದಿತ್ತು. ಟ್ರಂಪ್ ಘೋಷಣೆ ಜಗತ್ತಲ್ಲಿ ಹಲವು ಗೊಂದಲಕ್ಕೆ ಕಾರಣವಾಗಿತ್ತು. ಹಲವರು ಅಮೆರಿಕದಿಂದ ಹೊರ ಹೋಗಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ರು. ಈ ಹಿನ್ನೆಲೆ ಕೆಲವೇ ಗಂಟೆಗಳಲ್ಲಿ U-Turn ತೆಗೆದುಕೊಂಡಿರುವ ಟ್ರಂಪ್ ಸರ್ಕಾರ ಹಲವು ಸ್ಪಷ್ಟನೆಗಳನ್ನು ನೀಡಿದೆ. ಇದು ವಾರ್ಷಿಕ ಶುಲ್ಕವಲ್ಲ, ಕೇವಲ ಒಂದು ಬಾರಿಯ ಪಾವತಿಯಷ್ಟೇ ಅಂತ ಹೇಳಿದೆ. ಈ ಮೂಲಕ ಅಮೆರಿಕದಲ್ಲಿನ ಭಾರತೀಯ ಸಮುದಾಯಕ್ಕೆ ಬಿಗ್ ರಿಲೀಫ್ ಸಿಕ್ಕಂತಾಗಿದೆ. ಹೌದು, ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿಗೆ ಅಮೆರಿಕ ಅಧ್ಯಕ್ಷರಾದ ಬಳಿಕ ಅಮೆರಿಕ ವಲಸೆ ನೀತಿಯಲ್ಲಿ ಬಹಳಷ್ಟು ಬದಲಾವಣೆಗಳಾಗಿವೆ. ಅದರಲ್ಲೂ H-1B ವೀಸಾಗೆ ಸಂಬಂಧಿಸಿದಂತೆ ಅನೇಕ ಬದಲಾವಣೆ ತಂದಿರುವ ಟ್ರಂಪ್ ಅಮೆರಿಕ ಟೆಕ್ ಉದ್ಯಮದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿದ್ದಾರೆ. ಹೊಸ H-1B visa ನೀತಿ ಕೇವಲ ಅಮೆರಿಕ ಮಾತ್ರವಲ್ಲದೆ ಜಗತ್ತಿನಾದ್ಯಂತ ಆತಂಕವನ್ನು ಸೃಷ್ಟಿಸಿತ್ತು. ಹಲವು ಗೊಂದಲ, ಪ್ರಶ್ನೆಗಳ ಹುಟ್ಟಿಗೆ ಕಾರಣವಾಗಿತ್ತು. ಈ ಕುರಿತು ಶ್ವೇತಭವನ ಮಹತ್ವದ ಸ್ಪಷ್ಟನೆಯನ್ನು ನೀಡಿದ್ದು ಹಲವರಿಗೆ ರಿಲೀಫ್ ಸಿಕ್ಕಿದೆ. 1 ಲಕ್ಷ ಡಾಲರ್ ಶುಲ್ಕ ಕೇವಲ ಒಂದು ಬಾರಿಯ ಪಾವತಿಯಷ್ಟೇ, ಇದು ಹೊಸ ಅರ್ಜಿದಾರರಿಗೆ ಮಾತ್ರ ಅನ್ವಯವಾಗಲಿದೆ ಅಂತ ಸ್ಪಷ್ಟನೆ ನೀಡಿದೆ. ಈ ಆದೇಶವು ಸೆಪ್ಟೆಂಬರ್ 21 ಭಾನುವಾರ ಬೆಳಗ್ಗೆ 9:30ರಿಂದ ಜಾರಿಗೆ ಬಂದಿದೆ. ಸೆಪ್ಟೆಂಬರ್ 21ಕ್ಕಿಂತ ಮೊದಲು ಸಲ್ಲಿಸಲಾದ ಅರ್ಜಿಗಳಿಗೆ ಈ ಹೊಸ ಶುಲ್ಕ ಅನ್ವಯಿಸುವುದಿಲ್ಲ. H-1B ನವೀಕರಣಕ್ಕೂ ಶುಲ್ಕ ಎಂದಿದ್ದ ಲುಟ್ನಿಕ್, ಕೆಲವೇ ಗಂಟೆಗಳಲ್ಲಿ U-Turn, ಲೆವಿಟ್ ಸ್ಪಷ್ಟನೆ. ಶುಕ್ರವಾರ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಹೋವರ್ಡ್ ಲುಟ್ನಿಕ್ H-1B ವೀಸಾಗೆ 1 ಲಕ್ಷ ಡಾಲರ್ ಪಾವತಿಸಬೇಕು ಅಂತ ಘೋಷಿಸಿದ್ರು. ಇದು ವಾರ್ಷಿಕ ಶುಲ್ಕವಾಗಿದ್ದು ಹೊಸ ವೀಸಾ ಬಯಸುವವರಿಗೆ ಮತ್ತು ನವೀಕರಣ ಮಾಡುವವರಿಗೂ ಅನ್ವಯಿಸುತ್ತದೆ ಅಂತ ಅವರು ಹೇಳಿದ್ರು. ಈ ಹೇಳಿಕೆ ಹೊರಬಿದ್ದ ತಕ್ಷಣವೇ ವಿಶೇಷವಾಗಿ H-1B visa ಹೊಂದಿರುವವರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಭಾರತೀಯ ವೃತ್ತಿಪರರಲ್ಲಿ ತೀವ್ರ ಆತಂಕ ಮತ್ತು ಭೀತಿಗೆ ಕಾರಣವಾಗಿತ್ತು. ಆದರೆ ಈ ಹೊಸ ನೀತಿ ಜಾರಿಗೆ ಬರುವ ಕೆಲವೇ ಗಂಟೆಗಳ ಮೊದಲು ಅಮೆರಿಕ U-Turn ತೆಗೆದುಕೊಂಡಿದ್ದು, ಶ್ವೇತಭವನದ ಪತ್ರಿಕಾ ಕಾರ್ಯದರ್ಶಿ ಕ್ಯಾರೋಲಿನ್ ಲೆವಿಟ್ ಹಲವು ಸ್ಪಷ್ಟನೆಗಳನ್ನು ನೀಡಿ ಅಮೆರಿಕದಲ್ಲಿ ಈಗಾಗಲೇ ಇರುವ H-1B ವೀಸಾದಾರರಿಗೆ ರಿಲೀಫ್ ಅನ್ನು ನೀಡಿದ್ದಾರೆ. ಆದರೆ ಹೊಸ ಅರ್ಜಿದಾರರು ಮಾತ್ರ ಅದೇ ಶುಲ್ಕವನ್ನು ಪಾವತಿಸಬೇಕಿದ್ದು, ಹೊಸಬರಿಗೆ ಅಮೆರಿಕದ ಬಾಗಿಲು ಶಾಶ್ವತವಾಗಿ ಮುಚ್ಚಿದಂತೆ ಕಾಣ್ತಿದೆ.
ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹೊಸ H-1B ನೀತಿಗೆ ಸ್ಪಷ್ಟನೆ ನೀಡಿರುವ ಕ್ಯಾರೋಲಿನ್ ಲೆವಿಟ್, ಇದು ವಾರ್ಷಿಕ ಶುಲ್ಕವಲ್ಲ, ಇದು ಒಂದು ಬಾರಿ ಮಾತ್ರ ಪಾವತಿಸುವ ಶುಲ್ಕವಾಗಿದೆ. ಇದು ಹೊಸ ವೀಸಾಗಳಿಗೆ ಮಾತ್ರ ಅನ್ವಯಿಸುತ್ತದೆ. ರಿನ್ಯೂವಲ್ ಮಾಡಿಸುವವರಿಗೆ ಅಥವಾ ಪ್ರಸ್ತುತ ವೀಸಾ ಹೊಂದಿರುವವರಿಗೆ ಇದು ಅಪ್ಲೈ ಆಗಲ್ಲ ಅಂತ ಹೇಳಿದ್ದಾರೆ. ಅದಲ್ಲದೆ ಈಗಾಗಲೇ H-1B ವೀಸಾ ಹೊಂದಿರುವ ಸದ್ಯ ಅಮೆರಿಕದಿಂದ ಹೊರಗಿರುವವರು ದೇಶಕ್ಕೆ ಮರುಪ್ರವೇಶಿಸಲು 1 ಲಕ್ಷ ಡಾಲರ್ ಅನ್ನು ಪಾವತಿಸಬೇಕಿಲ್ಲ. ಅವರು ಎಂದಿನಂತೆ ತಮ್ಮ ವೀಸಾ ನಿಯಮಗಳ ಅಡಿಯಲ್ಲಿ ಪ್ರಯಾಣಿಸಬಹುದು. ಅವರಿಗೆ ಈ ಆದೇಶ ಅನ್ವಯವಾಗುವುದಿಲ್ಲ. ಈ ಶುಲ್ಕವು ಮುಂಬರುವ ಹೊಸ ಲಾಟರಿ ಸೈಕಲ್ನಿಂದ ಜಾರಿಗೆ ಬರಲಿದೆ ಅಂತ ತಿಳಿಸಿದ್ದಾರೆ. ಇದು ಅಮೆರಿಕದಲ್ಲಿರುವ ಭಾರತೀಯ ಸಮುದಾಯಕ್ಕೆ ದೊಡ್ಡ ರಿಲೀಫ್ ಅನ್ನ ನೀಡಿದಂತಾಗಿದೆ. ಭಾರತೀಯರಲ್ಲಿ ಆತಂಕಕ್ಕೆ ಕಾರಣವಾಗಿದ್ದ ನೀತಿ, ಅಮೆರಿಕಕ್ಕೆ ವಾಪಸ್ ಹೋಗ್ತಿದ್ದವರಿಗೆ ರಿಲೀಫ್. ಇನ್ನು ಟ್ರಂಪ್ ಸರ್ಕಾರದ ಘೋಷಣೆಯು ತೀವ್ರ ಗೊಂದಲ ಮತ್ತು ಪ್ಯಾನಿಕ್ಗೆ ಕಾರಣವಾಗಿತ್ತು. ಡೆಡ್ಲೈನ್ನೊಳಗೆ ಅಮೆರಿಕಕ್ಕೆ ಮರಳಲು ವಿಫಲವಾದರೆ ವಿದೇಶದಲ್ಲಿರುವ H-1B ವೀಸಾ ಹೊಂದಿರೋರು 1 ಲಕ್ಷ ಡಾಲರ್ ಪಾವತಿಸಬೇಕಾಗಬಹುದು ಅಂತ ವಲಸೆ ವಕೀಲರು ಮತ್ತು ಟೆಕ್ ಕಂಪನಿಗಳು ಎಚ್ಚರಿಸಿದ್ವು. ಈ ಕಾರಣದಿಂದ ಅನೇಕ ಭಾರತೀಯರು ತಮ್ಮ ಭಾರತ ಪ್ರವಾಸದ ಯೋಜನೆಗಳನ್ನು ತಕ್ಷಣವೇ ರದ್ದುಗೊಳಿಸಿದ್ರು. ಕೆಲವರು ವಿಮಾನ ನಿಲ್ದಾಣದ ನಿರ್ಗಮನ ದ್ವಾರದಲ್ಲಿ ಕಾಯುತ್ತಿದ್ದವರು ಕೊನೆ ಕ್ಷಣದಲ್ಲಿ ತಮ್ಮ ಪ್ರಯಾಣವನ್ನು ಕೈಬಿಟ್ರೆ, ಇನ್ನು ಕೆಲವರು ಈಗಾಗಲೇ ಭಾರತದಲ್ಲಿದ್ದು ದೀಪಾವಳಿ ಮತ್ತು ವರ್ಷಾಂತ್ಯದ ರಜೆಗಾಗಿ ಊರಿಗೆ ಬಂದು ಗೊಂದಲದಿಂದ ಅಮೆರಿಕಕ್ಕೆ ಮರಳಲು ಆತುರ ಪಡ್ತಿದ್ರು. ಅವರಿಗೆಲ್ಲ ಟ್ರಂಪ್ ಸರ್ಕಾರದ ನಿರ್ಧಾರ ದೊಡ್ಡ ನಿರಾಳತೆಯನ್ನು ತಂದಿದೆ. ಟ್ರಂಪ್ ನೀತಿಯನ್ನ ಖಂಡಿಸಿದ್ದ ಭಾರತ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ನಿರ್ದೇಶಕ ಜೋಸೆಫ್ ಬಿ ಎಡ್ಲೋ ಕೂಡ ಈ ಘೋಷಣೆಯು ಭವಿಷ್ಯದಲ್ಲಿ ಸಲ್ಲಿಸಲಾಗುವ ಅರ್ಜಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಈಗಾಗಲೇ ಅರ್ಜಿ ಸಲ್ಲಿಸಿರುವವರಿಗೆ, ಅನುಮೋದನೆ ಪಡೆದವರಿಗೆ ಅಥವಾ ಈಗಾಗಲೇ H-1B ವೀಸಾ ಹೊಂದಿರುವವರಿಗೆ ಅನ್ವಯ ಆಗಲ್ಲ ಅಂತ ಅಧಿಕೃತ ಅಫಿಡವಿಟ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ಡಬಲ್ ಕನ್ಫರ್ಮೇಷನ್ ಅನ್ನ ನೀಡಿದ್ದಾರೆ. ಇನ್ನು ಅಮೆರಿಕದ ನಿರ್ಧಾರಕ್ಕೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ಭಾರತೀಯ IT ಉದ್ಯಮ ಸಂಸ್ಥೆ ನ್ಯಾಸ್ಕಾಂ ಕಳವಳ ವ್ಯಕ್ತಪಡಿಸಿದ್ವು. ಈ ಶುಲ್ಕವು ಕುಟುಂಬಗಳಿಗೆ ಮಾನವೀಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು ಮತ್ತು ಟೆಕ್ ಕಂಪನಿಗಳ ಜಾಗತಿಕ ಕಾರ್ಯಾಚರಣೆಗೆ ಅಡ್ಡಿಯಾಗಬಹುದು ಅಂತ ಎಚ್ಚರಿಸಿದ್ವು. ಇದರ ಬೆನ್ನಲ್ಲೇ ಅಮೆರಿಕ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಒಟ್ನಲ್ಲಿ ಶ್ವೇತಭವನದ ದಿಢೀರ್ ಸ್ಪಷ್ಟನೆಯು ಲಕ್ಷಾಂತರ H-1B ವೀಸಾ ಹೊಂದಿರುವವರಿಗೆ, ವಿಶೇಷವಾಗಿ ಭಾರತೀಯ ಟೆಕ್ಕಿಗಳು ಮತ್ತು ಅವರ ಕುಟುಂಬಗಳಿಗೆ ಬಿಗ್ ರಿಲೀಫ್ ಅನ್ನು ನೀಡಿದೆ. ವಾರ್ಷಿಕ ಶುಲ್ಕದ ಭೀತಿಯಿಂದ ಉಂಟಾಗಿದ್ದ ಆತಂಕದ ಕಾರ್ಮೋಡ ಸದ್ಯಕ್ಕೆ ಸರಿದಿದೆ. ಆದರೆ ಹೊಸದಾಗಿ ಅಮೆರಿಕಕ್ಕೆ ಹೋಗಬೇಕು ಅನ್ನೋರಿಗೆ ಮಾತ್ರ ರಿಲೀಫ್ ಸಿಕ್ಕಿಲ್ಲ. ಅವರು ಅಮೆರಿಕ ಕನಸನ್ನ ಮರೆತು ಭಾರತದಲ್ಲೇ ಇರೋದು ಉತ್ತಮ ಅನಿಸ್ತಿದೆ. ಟ್ರಂಪ್ ಅವರ ನೀತಿ ಕಾನೂನು ಸವಾಲುಗಳನ್ನು ಎದುರಿಸುವ ನಿರೀಕ್ಷೆ ಇದ್ದು, ಮುಂದೆ ಏನಾಗುತ್ತೆ ಎಂಬುದನ್ನು ಕಾದು ನೋಡಬೇಕಿದೆ.